ಜಂಗಮಕೋಟೆ ಹೋಬಳಿಯ ಹದಿಮೂರು ಹಳ್ಳಿಗಳ ರೈತರ ಭೂಮಿಯ ವಿಚಾರದಲ್ಲಿ ಮಾನ್ಯ ಶಾಸಕರಾದಂಥ SIDLAGHATTA ಶಾಸಕ ರವಿಕುಮಾರ್ ಅವರು ನಿನ್ನೆ ತಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಏನು ವಿಷಯವನ್ನು ಮಂಡಿಸಿದರೋ ಆ ವಿಷಯವನ್ನು ಮಂಡಿಸುವ ವಿಚಾರವಾಗಿ ನಾವು ಹದಿಮೂರು ಹಳ್ಳಿಗಳ ರೈತರ ಅಭಿಪ್ರಾಯವನ್ನು ಇವತ್ತು ಸಂಗ್ರಹಣೆಯನ್ನು ಮಾಡಿ ಮುಂದಿನ ಆಗುವಗಳ ಬಗ್ಗೆ ಚರ್ಚೆಯನ್ನು ಮಾಡಿದ್ವಿ. ಇವತ್ತು ಮೊದಲಿಗೆ ಇವತ್ತು ನಾವು ಶಾಸಕರಿಗೆ ಅಭಿನಂದನೆಯನ್ನು ತಿಳಿಸ್ತೇವೆ. ಯಾಕೆ ಅಭಿನಂದನೆ ತಿಳಿಸ್ತೇವೆ ಅಂದರೆ, ಅಂದರೆ ಹದಿನೆಂಟು ತಿಂಗಳ ಹಿಂದೆ ಏನು ಡಿನೋಟಿಫಿಕೇಶನ್ ಆದ ಸಂದರ್ಭದಲ್ಲಿ ಯಾವೊಬ್ಬ ಶಾಸಕ, ಯಾವೊಬ್ಬ ಮಂತ್ರಿ, ಯಾವೊಬ್ಬ ಮುಖ್ಯಮಂತ್ರಿನೂ ಕೂಡ ಬರಲಿಲ್ಲ. ಅಂದರೆ ಇವತ್ತಾದರೂ ಕೂಡ ರೈತರ ಪರವಾಗಿ ಒಂದು ಸ್ವಲ್ಪ ಬಂದಿದ್ದೀರಲ್ಲ ಅನ್ನೋ ಒಂದು ವ್ಯಾಖ್ಯೆ ಹೇಳ್ತಾ, ದಯಮಾಡಿ ಮಾನ್ಯ ಶಾಸಕರಲ್ಲಿ ನಾವು ಕಳಕಳಿ ಮನವಿ ಮಾಡ್ತೇವೆ. ಎರಡು ಸಾವಿರದ ಎಂಟುನೂರ ಇಪ್ಪತ್ತ ಮೂರು ಎಕರೆಯನ್ನು ಕೂಡ ಡಿನೋಟಿಫಿಕೇಶನ್ ಮಾಡಿಸ್ಬೇಕು ಅಂತೇಳಿ ನಾವು ಇಡೀ ತಾಲೂಕಿನ ರೈತರ ಪರವಾಗಿ ನಾವು ಒತ್ತಾಯವನ್ನು ಮಾಡ್ತೇವೆ ಅನ್ನೋ ಮಾತನ್ನು ಹೇಳ್ತಾ, ವಿಶೇಷವಾಗಿ ತಾವು ಒಬ್ಬ ರೈತರಾಗಿರೋದ್ರಿಂದ ಅದು ಕೂಡ ಈ ಜಂಗಮಕೋಟೆ ಹೋಬಳಿಯ ಫಲವತ್ತಾದ ಭೂಮಿಯಲ್ಲಿ ತಾವು ಕೂಡ ಇರೋದ್ರಿಂದ ಈ ಭೂಮಿನ ಉಳಿಸ್ಬೇಕು ಅಂತೇಳಿ ಮತ್ತೊಮ್ಮೆ ನಾವು ಮನವಿಯನ್ನು ಮಾಡ್ತಾ ಈ ಹೋರಾಟವನ್ನು ಯಾವುದೇ ಕಾರಣಕ್ಕೂ ಕೂಡ ನಿಲ್ಲಿಸೋದಿಲ್ಲ. ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆ ಡಿನೋಟಿಫಿಕೇಶನ್ ಆಗುವವರೆಗೂ ಕೂಡ ಹೋರಾಟವನ್ನು ಮುಂದುವರಿಸ್ತೇವೆ. ಎಲ್ಲರ ಅಭಿಪ್ರಾಯವನ್ನು ಪಡೆದು ಇನ್ನೂ ಕೂಡ ಜಿಲ್ಲೆಯ ಜವಾಬ್ದಾರಿ ಹೊತ್ತಂತ ಕೆಲವು ಸಂಘಟನೆಗಳನ್ನು ಭೇಟಿ ಮಾಡಿ ನಾವು ಚಿಕ್ಕಬಳ್ಳಾಪುರದ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ನಾವು ಪ್ರತಿಭಟನೆಯನ್ನು ಮಾಡಲಿಕ್ಕೆ ಪೂರ್ವ ಸಿದ್ಧತೆಯನ್ನು ನಾವು ಮಾಡ್ಕೊಳ್ತೇವೆ.
ಹೋರಾಟ ಎರಡ್ ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆ ಏನಂತ ಫಸ್ಟ್ ಡೇ ಇಂದನೂ ನಾವು ಎರಡ್ ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆನೇ ನಾವು ತಲೆಯಲ್ಲಿ ಇಟ್ಕೊಂಡಿರೋದು. ಶಾಸಕರ ಮನೆ ಹತ್ರ ಹೋದಾಗ ಸುಮಾರು ಎಲ್ಲ ಊರುಗಳವರು ಹೋದ್ವಿ. ಅವತ್ತು ಕರೆದಿದ್ದು ಎರಡೇ ಊರು, ಈ ಎಣಂಗೂರು ನಮ್ಗೆ ನೆನಪಿದ್ದಿದ್ದು, ನಡ ನಡಿದ್ನೇ ಹೇಳಿ ನಮ್ಮ ಎಣಂಗೂರವರು ಬಂದಿದ್ರು, ನಡಿದ್ನೇ ಹೇಳೋರು. ಅವತ್ತು ಎಲ್ಲ ಊರಿನವ್ರು ಸೇರಿಸಿ ಹೋಗಿದ್ವಿ. ಶಾಸಕರು ಒಂದು ಮಾತು ಹೇಳ್ತಾರೆ ಅವತ್ತು, ನಾನು ತರೋನೂ ಅಲ್ಲ ನಿಲ್ಸೋನೂ ಅಲ್ಲ, ಒಂದು ಪಿ ಡಿ ಒ ಟ್ರಾನ್ಸ್ಫರ್ ಮಾಡ್ಸೋಕ್ಕಾಗಲ್ಲ ನನ್ನ ಕೈಲಿ. ಇವತ್ತು ನಾವು ಅವತ್ತು ಏನು ನಿರ್ಧಾರ ಮಾಡಿದ್ವಿ ಅಂದ್ರೆ ಶಾಸಕರ ಮನೆ ಹತ್ರ ಹೋಗೋದೇ ಬೇಡ ಅವತ್ತು ಡಿಸೈಡ್ ಆಗ್ಬಿಟ್ಟು ಬಂದ್ವಿ. ಅವತ್ತು ಆ ಮಾತು ಹೇಳ್ದವರು ಇವತ್ತು ಏನು ಕೆ ಡಿ ಬಿ ಬಗ್ಗೆ ಚರ್ಚೆ ಮಾಡ್ಬೇಕಾಯ್ತು, ಏನ್ ಪ್ರಸ್ತಾಪನೆ ಮಾಡ್ಬೇಕಾಯ್ತು? ಶಾಸಕರನ್ನ ಕೇಳೋದು ನಾವು ಇಷ್ಟೇ. ಅವತ್ತು ರೈತರನ್ನ ಉದ್ದೇಶಿಸಿ ನಾವು ರೈತರು ಹೇಳಿದ್ವಿ ಹಂಗ ನೀರಾವರಿ ಬಿಡಿಸ್ತೀನಿ ಅಂತ. ನಾವು ನೀರಾವರಿಗೋಸ್ಕರ ನಾವು ಅವಾಗ ಹೋದವರೆಲ್ಲ ಎರಡ್ ಸಾವಿರದ ಎಂಟುನೂರ ಇಪ್ಪತ್ಮೂರು ಎಕರೆಯಲ್ಲೂ ಎರಡ್ ಸಾವಿರದ ಎಂಟುನೂರು ಎಕರೆನೂ ನೀರಾವರಿನೇ ಇರೋದು. ಎಲ್ಲ ಒಂದು ಹತ್ತು ಎಕರೆ ಇಪ್ಪತ್ತು ಎಕರೆ ಯುಪಿಸ್ ಗಿಡ ಇರೋದು ಅಷ್ಟೇ, ಇನ್ನೇನು ಇಲ್ಲ. ಸರಿಯಾಗಿ ಶಾಸಕರು ಗಮನಿಸಿಲ್ಲ ಹಂಗಂತೀನಿ ನಾನು. ಇವತ್ತು ನೀರಾವರಿನೇ ಅತಿ ಹೆಚ್ಚು ನೀರಾವರಿ ಇರೋದು, ಬರಡು ಭೂಮಿ ಅಂತೂ ಇಲ್ಲ. ಶಾಸಕರು ಅದನ್ನ ಸ್ಪಷ್ಟೀಕರಣ ಕೊಡ್ತಾ ಇದ್ರು. ಇನ್ನೊಂದು ವಿಚಾರ ಏನು, ಇನ್ನೂರ ಇಪ್ಪತ್ತು ಎಕರೆ ನಿರ್ಣಯ ಹೇಳಿದ್ದು, ನೂರ ಹನ್ನೊಂದು ಎಕರೆ ಏನಂಗ್ರ, ಹಾಂ, ಆಮೇಲೆ ಇದ್ರದ್ದು ಒಂಬತ್ತು ಚಿಲ್ಲರೆ, ಆಮೇಲೆ ಹೊಸಪೇಟೆದು ಏಳು ಎಕರೆ, ತೊಟ್ಟಗನಹಳ್ಳಿ ತೊಟ್ಟಗನಹಳ್ಳಿದು ಮೂರು ಎಕರೆ ಅಂತ. ಇವರು ಈ ಥರ ಎಲ್ಲ ಬಿಟ್ಟಾಗ ಈ ಕೆ ಡಿ ಬಿನೇ ಮಾಡಕ್ ಬರಲ್ಲ. ಈ ಸ್ಕೆಚಲ್ಲಿ ಯಾವ ರೀತಿ ಅವರು ಮಾಡಕ್ ಹೊರಟವ್ರೆ. ಇದು ಇವರು ಶಾಸಕರು ಹೇಳೋ ಮಾತು, ಈ ಚುನಾವಣೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಇಲ್ಲ ಕೋಮಲ್ಲು ಎಲೆಕ್ಷನ್ನು ಹತ್ರ ಬ ಬರ್ತೈತೆ. ನನ್ನ ಪ್ರಕಾರ ಫೆಬ್ರವರಿ ಇಪ್ಪತ್ತರೊಳಗಡೆ ಘೋಷಣೆ ಆಗುವಂತ ಸಾಧ್ಯತೆಗಳಿದೆ. ಅದನ್ನ ಗಮನದಲ್ಲಿ ಇಟ್ಕೊಂಡು ಏನಾದರೂ ಹೇಳಿಕೆ ಕೊಟ್ಟವ್ರ, ಇಲ್ಲ ಸ್ಕೆಚ್ಚು ಏನಾದರೂ ಬಿಡುಗಡೆ ಮಾಡಿದ್ರ? ನಿನ್ನೆ ಏನು ಬಿಡುಗಡೆ ಮಾಡಿಲ್ಲ. ಇವತ್ತೇನಾಗಿದೆ, ಈ ನಮ್ಮ ರೈತರ ರೈತರನ್ನ ಒಡೆಯಂತ ಕೆಲಸ ಮಾಡಕ್ ಹೊರಟವ್ರೆ. ನಾವು ಯಾವುದೇ ಕಾರಣಕ್ಕೂ ಎರಡ್ ಸಾವಿರದ ಎಂಟುನೂರು ಎಕರೆ ಇಪ್ಪತ್ತ್ಮೂರು ಎಕರೆನು ನಮ್ಮ ಮೂರ್ತಣ್ಣವ್ರು ಹೇಳಿದ್ರು, ಅರ್ಧ ಕುಂಟೆ ಬಿಟ್ರು ಬಿಡೋ ಬಿಡಲ್ಲ ಅಂದ್ರೂ ನಾವು ಅವತ್ತು ಹೋರಾಟನೇ. ಎಲ್ಲಾರು ಎಲ್ಲ ಊರಿನವ್ರದ್ದು ಸೇರಿ ನಾವು ಹೋರಾಟ ಮಾಡ್ತಾ ಇರೋದು. ನಾವು ನಮ್ಮ ನೀರಾವರಿ ಐತೆ ಇಲ್ಲ ನಮ್ಮದು ತೋಟಗಾರಿಕೆ ಐತೆ ಅಂತ ಯಾವತ್ತೂ ಹೋರಾಟ ಮಾಡಿದ್ರಲ್ಲ. ಈ ಚಂದ್ರಾಪಟ್ಟಣದ್ದು ಇದೇ ಥರನೇ ಮಾಡಿದ್ದು. ಏನು ಮಾಡಿದ್ರು ಎಂ ಬಿ ಪಾಟೀಲ್ ಅವರು, ಇಲ್ಲಿ ಕೆ ಎಚ್ ಮುನಿಯಪ್ಪನವರು ಏನು ಲೈವಲ್ಲೇ ಹೇಳಿಕೆ ಕೊಡ್ಸಿದ್ರು, ಐನೂರು ಎಕರೆ ಬಿಡಿಸ್ತೀನಿ, ಆರ್ನೂರು ಎಕರೆ ಬಿಡಿಸ್ತೀನಿ ಅಂತ. ಅವತ್ತು ಚಂದ್ರಪಟ್ಟಣದವರು ಅವತ್ತೇ ಡಿಸೈಡ್ ಮಾಡಿದ್ರು, ಅರ್ಧ ಕುಂಟೆ ಬಿಡಲ್ಲ ಅಂದ್ರು ನಾವು ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ ಅನ್ನೋದು ಸ್ಪಷ್ಟೀಕರಣ ಕೊಟ್ಟರು. ಇವತ್ತು ನಾವು ಅಷ್ಟೇನೆ ಮುಂದೆ ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ಬೇಕಾಗ್ತದೆ. ಈ ಈ ಸಭೆಯಲ್ಲಿ ಇವತ್ತೇ ನಿರ್ಧಾರ ಆಗ್ತದೆ. ಈ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೆ ಇನ್ ಇವತ್ತಿನಿಂದ ಇನ್ನಷ್ಟು ಹೋರಾಟ ಮಾಡಕ ಎಲ್ಲ ನಮ್ಮ ರೈತ ಮಹಿಳೆಯರು, ನಮ್ಮ ರೈತ ಮುಖಂಡರುಗಳು ಎಲ್ಲ ತೀರ್ಮಾನ ಮಾಡಿ ಇವತ್ತಿನಿಂದಲೇ ನಾವು ಹೆಜ್ಜೆ ಇಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀವಿ.
ನಮಸ್ಕಾರ. ಎಲ್ಲ ಹದಿಮೂರು ಹಳ್ಳಿ ರೈತರು ನಾವಿಲ್ಲಿ ಸೇರಿದ್ದೀರಿ. ಆದರೆ ಏನು ನಮ್ಮ ಶಾಸಕರು ಏನು ನಾನ್ನೂರು ಚಿಲ್ಲರೆ ಎಕರೆ ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಅವರಿಗೆ ಸ್ವಾಗತ. ಟೋಟಲಿ ಎರಡು ಸಾವಿರದ ಎಂಟುನೂರು ಎಕರೆ ಬಿಟ್ಟರೆ ನಾವು ಇನ್ನೂ ತುಂಬವಾದ ಸ್ವಾಗತವನ್ನು ಕೋರ್ತೀರಿ. ಅದು ಆ ಕೆಲಸ ಅವ್ರು ಮಾಡ್ಕೊಳ್ಬೇಕು. ಉಸ್ತುವಾರಿ ಸಚಿವರು ಸಹ ಈ ಅಭಿಪ್ರಾಯವನ್ನು ತಿಳ್ಕೊಂಡು ಏನು ನಾನ್ನೂರು ಚಿಲ್ಲರೆ ಬಿಟ್ಟು ಅದು ಬಿಟ್ಟು ಇನ್ನು ಉಳಿದ ಎರಡು ಸಾವಿರ ಚಿಲ್ಲರೆ ಎಕರೆನ ಇಬ್ಬರು ಕೂತ್ ಮಾತಾಡ್ಕೊಂಡು ನಮಗೆ ನಮ್ಮ ಹದಿಮೂರು ರೈತರಿಗೆ ಉಳಿಸ್ಕೊಟ್ರೆ ನಮ್ಮಷ್ಟು ಧನ್ಯವಾದ ರೈತರು ಯಾರೂ ಇಲ್ಲ. ಅವ್ರಿಗೂ ನಾವು ಸ್ವಾಗತ ಕೊಡ್ತೀವಿ, ಅವ್ರಿಗೂ ನಾವು ಅವ್ರ ಬಗ್ಗೆ ಅಭಿನಂದನೆ ಸಲ್ಲಿಸ್ತೀವಿ. ಆದರೆ ಏನಂದ್ರೆ ಈಗ ಒಂದೂವರೆ ವರ್ಷದಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ರೆ ಇದುವರೆಗೂ ಯಾರೂ ಬಂದಿದ್ರ ಬಗ್ಗೆ ನಮ್ಮ ಕಷ್ಟಕ್ಕೆ ಕೇಳಲಿಲ್ಲ. ಶಾಸಕರಾಗ್ಬೋದು, ಸುಧಾಕರ್ ಆಗ್ಬೋದು, ಎಂ ಬಿ ಪಾಟೀಲ್ ಆಗ್ಬೋದು, ಇವ್ರು ಯಾರು ನಮ್ಮ ಬಗ್ಗೆ ಅಲ್ಲೆಲ್ಲ ಮಾತಾಡ್ಕೊಂತಾರೆ ಅಷ್ಟೇ, ಬಂದು ನಮ್ಮನ್ನ ನಿಮ್ಮ ಕಷ್ಟ ಏನಂತ ಕೇಳಲಿಲ್ಲ. ನಾವು ಒಂದ್ಸರಿ ಒಂದು ಸ್ಟ್ರೈಕ್ ಮಾಡಿದ ಮೇಲೆ ರವಿ ಅವ್ರ ಮನೆಗೆ ಹೋಗಿದ್ವಿ ಶಾಸಕರ, ಅಲ್ಲಿ ಅವ್ರು ಹೇಳಿದ್ರು ಅದೇ ತರೋನಲ್ಲ ಬಿಡೋನಲ್ಲ ಅಂತೇಳಿ. ಈಗ ಹೆಂಗ್ ಬಿಟ್ರು? ಇದು ಕ್ವಶನ್ ನಮ್ದು, ಯಾಕೆ ಬಿಡ್ತಾವ್ರೆ ಅಂತೇಳಿ. ಇದು ನಾನು ಚೀಲ ಬಿಟ್ಟಾಗ ಎರಡು ಸಾವಿರ ಏಳ್ನೂರು ಬಿಟ್ಬಿಡ್ಲಿ, ನಮ್ಮ ರೈತರು ಭಾಳ ಆನಂದದಿಂದಿರ್ತಾರೆ. ನಮ್ಮ ರೈತರ ಪರವಾಗಿ ನಾನು ಜಾಸ್ತಿ ಮಾತಾಡೋದು ಬೇಡ, ಅವ್ರು ಅರ್ಥ ಮಾಡ್ಕೊಳ್ಳಿ ಶಾಸಕರು ಮಾಡ್ಕೊಂಡು ನಮ್ಗೆ ಇನ್ನೂ ಎರಡು ಏನು ನಮ್ಮ ಬೈರೇಗೌಡರು ಹೇಳ್ದಾಗೆ ಎರಡು ಸಾವಿರದ ಎಂಟುನೂರು ಎಕರೆ ನಮಗೆ ಬಿಟ್ಕೊಟ್ರೆ ನಮ್ಮ ಅವರು ಹೇಳ್ಬೇಕಾದ್ರೆ ನಮ್ಮ ಜಂಗಮಕೋಟೆ ಹೋಬಳಿ ತಿಳ್ಕೊಬೇಕು. ಅವ್ರು ಎಲ್ಲ ಟೋಟಲ್ ಇಶ್ಯೂದಲ್ಲಿ ತಿಳ್ಕೊಬೇಕು. ಜಮಕೋಟೆ ಹೋಬಳಿ ಏನು ತಿಳ್ಕೊಂಡು ಅದನ್ನ ಅರ್ಥ ಮಾಡ್ಕೊಂಡು ನಮಗೆ ರೈತರಿಗೆ ಎರಡು ಸಾವಿರದ ಎಂಟುನೂರು ಎಕರೆನ ಉಳಿಸ್ಕೊಳ್ಳಿ ಅಂತೇಳಿ ನಾವು ಅವ್ರಿಗೆ ಮನವಿ ಮಾಡ್ತೀವಿ.